ಗೆಳೆಯರೇ, ಇವತ್ತು ನಾವು ಜಾರ್ ಆ್ಯಪ್ನಲ್ಲಿ ಯಾವ ರೀತಿ ನಾವು ಗೋಲ್ಡ್ ಇನ್ವೆಸ್ಟ್ಮೆಂಟ್ನ ಮಾಡಬಹುದು ಅಂತ ಚರ್ಚೆ ಮಾಡೋಣ. ಜಾರ್ ಆ್ಯಪ್ನಲ್ಲಿ ನಾವು ನಮ್ಮ ಅಕೌಂಟನ್ನು ಕ್ರಿಯೇಟ್ ಮಾಡಿಕೊಂಡು ಅಲ್ಲಿ ಮೊಟ್ಟ ಮೊದಲು ಬಾರಿ ನಾವು ಗೋಲ್ಡನ್ನು ಯಾವ ರೀತಿ ಇನ್ವೆಸ್ಟ್ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ಮೊದಲು ಜಾರ್ ಆ್ಯಪ್ನ ಈ ರೀತಿ ಓಪನ್ ಮಾಡ್ಕೋತೀನಿ. ಮೊಟ್ಟ ಮೊದಲು ಬಾರಿ ಓಪನ್ ಮಾಡ್ತಾ ಇದ್ದೀನಿ ಈ ಫೋನಲ್ಲಿ. ಇಲ್ಲಿ ಪರ್ಮಿಷನ್ಸ್ಗಳನ್ನ ಕೇಳಿದರೆ ಅಲೌ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವುದಾದ್ರೊಂದು ಚೂಸ್ the app ಲ್ಯಾಂಗ್ವೇಜ್ನ ಇಂಗ್ಲೀಷನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಲವೊಂದಿಷ್ಟು ಇಲ್ಲಿ ಒಂದು ವಿಡಿಯೋ ಪ್ಲೇ ಆಗ್ತಾ ಇದೆ, ನೀವು ಸ್ವಲ್ಪ ವೇಟ್ ಮಾಡಿ. ಆ ಒಂದು ವಿಡಿಯೋ ಕಂಪ್ಲೀಟ್ ಆದ ನಂತರದಲ್ಲಿ ಇಲ್ಲಿ ಮೊದಲು ಫೋನ್ ನಂಬರ್ನ ಕೇಳುತ್ತೆ ಸ್ನೇಹಿತರೆ. ಫೋನ್ ನಂಬರ್ನ ಹಾಕ್ಕೊಳ್ಳಿ. ಹಾಕಿಬಿಟ್ಟು ಸೆಂಡ್ OTP ಅಂತ ಕ್ಲಿಕ್ ಮಾಡಿಬಿಟ್ಟು OTP ಮೂಲಕ ನಮ್ಮ ನಂಬರ್ನ ವೆರಿಫೈ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಸೆಂಡ್ OTP ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ನಮ್ಮ ಫೋನ್ಗೆ OTP ಬರುತ್ತೆ, ವೆರಿಫೈ ಆಗುತ್ತೆ. ಮತ್ತು ಪರ್ಮಿಷನ್ಸ್ಗಳನ್ನ ಕೇಳಿದರೆ ಅಲೌ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ವೇಟ್ ಮಾಡಬೇಕು. ಮಾಡಿದ ನಂತರದಲ್ಲಿ ನಮ್ಮ ಅಕೌಂಟ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಇಲ್ಲಿ ನೋಡಿ, ಮೊದಲು ಹಣವನ್ನು ಡಿಪಾಸಿಟ್ ಮಾಡಿ ಅಂತ ಹೇಳ್ತಾ ಇದೆ. ಡೈಲಿ ಸೇವಿಂಗ್ಸ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಸದ್ಯಕ್ಕೆ ಸ್ಕಿಪ್ ಮಾಡ್ತೀನಿ. ಆ ನಂತರದಲ್ಲಿ ಬೇಕಾದರೆ ಆನ್ ಮಾಡಬಹುದು ನಾವು. ಇಲ್ಲಿ ಮತ್ತೆ ಕ್ಯಾನ್ಸಲ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಅವರ ಪ್ರಾಡಕ್ಟ್ ಬಗ್ಗೆ ತೋರಿಸ್ತಾ ಇರುತ್ತೆ, ಅದು ಏನೇನೊಂದು ಆ್ಯಪ್ನಲ್ಲಿ ಏನೇನೊಂದು ಆಪ್ಷನ್ಸ್ಗಳು, ಸರ್ವಿಸಸ್ಗಳು ಇರುತ್ತೆ ಅಂತ. ಆ ನಂತರದಲ್ಲಿ ಇಲ್ಲಿ ನೋಡ್ಬೋದು, 3x faster by saving daily ಅಂತ ಬರ್ತಾ ಇದೆ. ಡೈಲಿನ ನಾವು ಸ್ಕಿಪ್ ಮಾಡ್ಕೊಳ್ಳೋಣ. ಡೈಲಿ ಅಂದರೆ ದಿನ ದಿನ ಹಣ ಅನ್ನೋದು ಕಟ್ಟಾಗಿಬಿಟ್ಟು ಗೋಲ್ಡ್ನಲ್ಲಿ ಸೇವ್ ಆಗ್ತಾ ಹೋಗುತ್ತೆ. ಅದನ್ನು ಬೇಕಂದರೆ ಆ್ಯಕ್ಟಿವೇಟ್ ಮಾಡ್ಕೋಬಹುದು. ನಂತರದಲ್ಲಿ ಈ ರೀತಿ ಕೆಲವೊಂದಿಷ್ಟು ಜಾಹೀರಾತುಗಳು ಬರ್ತಾ ಇರುತ್ತೆ, ಇವುಗಳನ್ನ ಸ್ಕಿಪ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ 20 ರೂಪಾಯಿ ಅಂತ ತೋರಿಸ್ತಾ ಇದೆ. ಇಲ್ಲಿ ನಾವು ನಮ್ಮ ಒಂದು ಗೋಲ್ಡನ್ನು ಇನ್ವೆಸ್ಟ್ ಮಾಡಬಹುದು. ಇಲ್ಲಿ ಇದೆ ನೋಡಿ, ಸೇವ್ ಇನ್ಸ್ಟಂಟ್ಲಿ ಅಂತ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ವಿಡ್ರಾ ಆಪ್ಷನ್ ಕೂಡ ಇಲ್ಲೇ ಇರುತ್ತೆ ಸ್ನೇಹಿತರೆ. ಸೇವ್ ಇನ್ಸ್ಟಂಟ್ಲಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಎಷ್ಟು ಅಮೌಂಟ್ ಅಂತ ನೀವು ಹಾಕ್ಬೋದು. ಎಷ್ಟೇ ಕಡಿಮೆ ಅಮೌಂಟ್ ಬೇಕಾದರೂ ಹಾಕ್ಬೋದು. ನೀವು ಇವನ್ 100 ರುಪೀಸ್ ಬೇಕಾದರೂ ನೀವು ಇನ್ವೆಸ್ಟ್ಮೆಂಟ್ನ ಮಾಡಬಹುದು. ಇಲ್ಲಿ ಡೈಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಇಲ್ಲಾಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಕೂಡ ಮಾಡಬಹುದು. ಗೋಲ್ಡಲ್ಲಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಕೂಡ ಮಾಡಬಹುದು. ಡೈಲಿ ಅಂದರೆ ಡೈಲಿ ಡೈಲಿ ನಾವು ಏನು ಸೆಟ್ ಮಾಡಿರ್ತೀವಿ ಅದರ ಪ್ರಕಾರ ಅದು ಇನ್ವೆಸ್ಟ್ಮೆಂಟ್ ಆಗುತ್ತೆ. ಇದನ್ನು ಕ್ಲೋಸ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಪೇ ಅಂತ ಕ್ಲಿಕ್ ಮಾಡ್ಕೊಂಬಿಟ್ಟು ಇಲ್ಲಿ ಫೋನ್ಪೇ ಅಥವಾ ನೀವು ಯಾವುದೇ ಪೇಮೆಂಟ್ ಮೆಥಡ್ನ ಯೂಸ್ ಮಾಡಬಹುದು. ಗೂಗಲ್ ಪೇ ಅಂತ ಇದೆ, ಭೀಮ್ ಆ್ಯಪು ಎಲ್ಲ ಒಂದು ಯಾವುದೇ ಪೇಮೆಂಟ್ ಮೆಥಡ್ ಮೂಲಕ. ಫೋನ್ಪೇನಲ್ಲಿ ನಾನು ಇಲ್ಲಿ ಈ ರೀತಿ ಬ್ಯಾಂಕ್ ಅಕೌಂಟನ್ನು ಸೆಲೆಕ್ಟ್ ಮಾಡಿಬಿಟ್ಟು ಪೇಮೆಂಟನ್ನು ಮಾಡ್ತೀನಿ.
ಮಾಡಿದ ತಕ್ಷಣದಲ್ಲಿ ನಮ್ಮ ಒಂದು ಗೋಲ್ಡ್ ಇನ್ವೆಸ್ಟ್ಮೆಂಟ್ ಅನ್ನೋದು ಸಕ್ಸಸ್ ಆಗುತ್ತೆ. ನಾವೀಗ ವಿಡ್ರಾ ಮಾಡೋ ಸಮಯದಲ್ಲಿ ನಮಗೆ ಕೆಲವೊಂದಿಷ್ಟು KYCಗಳನ್ನ ಕೇಳುತ್ತೆ ಸ್ನೇಹಿತರೆ. ಅಂದರೆ ನಾವು ಪ್ಯಾನ್ ಕಾರ್ಡ್ ನಂಬರ್ನೆಲ್ಲ ಹಾಕಬೇಕಾಗುತ್ತೆ. ಅದನ್ನು ಬೇರೆ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇಲ್ಲಿ ನಾವು ಇನ್ವೆಸ್ಟ್ ಮಾಡಿರುವಂಥ ಗೋಲ್ಡನ್ನು ಸ್ಟೇಟಸ್ ಕೂಡ ತಿಳಿಬಹುದು, ಎಷ್ಟು ಒಂದು ಬೆಳವಣಿಗೆ ಆಗಿದೆಯಾ ಇಲ್ವಾ ಅಂತ. ನಾವು ಕಡಿಮೆ ಅಮೌಂಟನ್ನು ಇನ್ವೆಸ್ಟ್ ಮಾಡಿದರೆ ಅಲ್ಲಿ ಜಾಸ್ತಿ ಬೆಳವಣಿಗೆ ನೋಡೋದಕ್ಕೆ ಸಿಗೋದಿಲ್ಲ. ಜಾಸ್ತಿ ಅಮೌಂಟನ್ನು ಇನ್ವೆಸ್ಟ್ ಮಾಡಿಬಿಟ್ಟು 6 ತಿಂಗಳು ಅಥವಾ 1 ವರ್ಷನ ನಾವು ಬಿಟ್ಟರೆ ನಮಗೆ ಉತ್ತಮವಾದಂಥ ಇಲ್ಲಿ ಪ್ರಾಫಿಟ್ ಅನ್ನೋದು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡ್ಬೋದು, ನಾವು ಇನ್ವೆಸ್ಟ್ ಮಾಡಿರುವಂಥ 10 ರೂಪಾಯಿ ಸೇರಿಸಿದ್ದು 30 ರೂಪಾಯಿನ ತೋರಿಸ್ತಾ ಇದೆ. ಈ ರೀತಿ ನಾವು ಜಾರ್ ಆ್ಯಪ್ನಲ್ಲಿ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಮಾಡಬಹುದು.